ಪರಿಹಾರ ಮಾರ್ಗ ಯೂಟ್ಯೂಬ್ ಚಾನಲ್ನ MONEYMARGA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದು MONEYMARGA ಅನ್ನೋದು ಪರಿಹಾರ ಮಾರ್ಗದ ಇನ್ನೊಂದು ಅಕೌಂಟು. ಇದು stock market ಜ್ಞಾನಕ್ಕೋಸ್ಕರ ಮಾಡಿರುವಂಥ ಚಾನಲ್ಲು. ಈ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ಈ ವಿಡಿಯೋ ಬಗ್ಗೆ ಮಾಹಿತಿಗಳನ್ನ ನಿಮ್ಮ ಸ್ನೇಹಿತರಲ್ಲಿ ಹಂಚ್ಕೊಳ್ಳಿ. ಇನ್ನೇನಾದರೂ stock market ಬಗ್ಗೆ, ಇನ್ಶೂರೆನ್ಸ್ ಬಗ್ಗೆ, mutual fund ಬಗ್ಗೆ ಏನಾದರೂ ಸಂದೇಹಗಳಿದ್ದರೆ ವಾಟ್ಸಪ್ ಈ ಸಂಖ್ಯೆಗೆ ಮೆಸೇಜ್ ಮಾಡಿ ನಿಮ್ಮ ಸಂದೇಹಗಳನ್ನು ಪರಿಹಾರ ಮಾಡ್ಕೊಬೋದು. ಸೊ ಇವತ್ತಿನ ವಿಷಯ ಒಂದು ಸ್ವಾರಸ್ಯಕರವಾಗಿದೆ. ಚಿತ್ರದಲ್ಲಿ ಕಾಣ್ತಿರ್ಬೋದು ಪುನೀತ್ ರಾಜ್ಕುಮಾರ್ ಅಪ್ಪು ಅವರ ಚಿತ್ರ. ಮನೆಯಲ್ಲಿ ಬೇಕು ಚಿನ್ನ, ಈ ಟೈಟಲ್ ನೋಡ್ತಿದ್ದಂಗೆ ಅರ್ಥ ಆಗ್ಬೋದು. 2010ರ ಸಮಯದಲ್ಲಿ ಮಣಪ್ಪುರಂ ಗೋಲ್ಡ್ ಲೋನ್ಗೋಸ್ಕರ ಮಾಡಿದ್ದು ಆ್ಯಡ್ ಪುನೀತ್ ರಾಜ್ಕುಮಾರ್. ಸೊ ಚಿನ್ನ ಯಾವ ಥರ ಇರಬೇಕು, ಯಾವುದು ನಿಮಗೆ ಚೆನ್ನ ಅನ್ನೋ ವಿಷಯದ ಬಗ್ಗೆ ಇವತ್ತಿನ ವಿಷಯವನ್ನು ಚರ್ಚೆ ಮಾಡೋಣ, ಮಾಹಿತಿಯನ್ನು ಹಂಚ್ಕೊಳ್ಳೋಣ. ಸಾಮಾನ್ಯವಾಗಿ ಚಿನ್ನ ಅಂದ ಕೂಡಲೇ ಆಭರಣ ಚಿನ್ನ ಇಲ್ಲ ಫಿಸಿಕಲ್ ಬಾರ್, ಗೋಲ್ಡ್ ಬಾರ್ ಅಥವಾ ಗೋಲ್ಡ್ ಕಾಯಿನ್ ರೀತಿಯಲ್ಲಿ ಇಟ್ಕೊಬೋದು. ಈ ರೀತಿಯಾಗಿ ಇಟ್ಕೊಳೋದ್ರಿಂದ ಯಾವುದೇ ಒಂದು ತೊಂದರೆ ಇಲ್ಲ, ಆಪದ್ದನ ಅಂತ ಇಟ್ಕೊಬೋದು. ಬಟ್ ಏನಾಗುತ್ತೆ ಅಂದರೆ, ನಿಮ್ಮ ಅಗತ್ಯಕ್ಕಿಂತ ಹೆಚ್ಚಾಗಿ ಇಟ್ಕೊಂಡಾಗ ಅದನ್ನು ಪ್ರದರ್ಶನ ಮಾಡಲಿಕ್ಕೂ ಆಗಲ್ಲ ಜನರ ಮುಂದೆ. ಇನ್ನೊಂದು ಸೆಕ್ಯೂರಿಟಿಗೋಸ್ಕರ ನೀವು ಸೇಫರ್ ಪರ್ಪಸ್ಗೋಸ್ಕರ ಒಂದು ಲಾಕರಲ್ಲಿ, ಬ್ಯಾಂಕ್ ಲಾಕರಲ್ಲಿ ಇಟ್ಟಾಗ ಅದಕ್ಕೆ ಚಾರ್ಜಸ್ಸು ಮತ್ತೊಂದು ಎಲ್ಲ ಬರ್ತದೆ. ಸೊ ಅಲ್ಲೂ ಕೂಡ ನಮ್ಗೆ ನಷ್ಟ ಆಗುತ್ತೆ. ಅದಕ್ಕಿಂತ ಮುಖ್ಯವಾಗಿ ಚಿನ್ನಾಭರಣ ಮಾಡಿಸ್ಬೇಕಾದ್ರೆ ಒಂದಿಷ್ಟು ವೇಸ್ಟೇಜು ಎಲ್ಲ ಕಟ್ ಮಾಡಿ ಅವನು ಚಾರ್ಜಸ್ ಎಕ್ಸ್ಟ್ರಾ ಹಾಕಿರ್ತಾನೆ. ಮೇಕಿಂಗ್ ಚಾರ್ಜು, ವೇಸ್ಟೇಜ್ ಅಂತಲೇ ಸುಮಾರು ದುಡ್ಡು loss ಆಗೋಗಿರುತ್ತೆ. ಅದು ಮಾಡಿಸುವಾಗಲೂ ಕೂಡ ಆಗುತ್ತೆ, ಕೊನೆಗೆ ಕೊಡುವಾಗಲೂ ವಾಪಸ್ ಚಾರ್ಜ್ ಕೂಡ ಮಾಡ್ತಾನೆ. ಅದು ಬೇರೆ, ನಾವು ಪ್ಯೂರ್ ಗೋಲ್ಡ್ಗೆ ರೇಟ್ ಕೊಟ್ಬಿಟ್ಟು ನಾವು 91.8 ಇಲ್ಲಾಂದರೆ ಅದಕ್ಕಿಂತ ಕಡಿಮೆ ಒಂದು ಕ್ವಾಲಿಟಿ ಚಿನ್ನವನ್ನು ತೊಗೊಂಡಿರ್ತೇವೆ. ನಮ್ಗೆ ಗೊತ್ತೇ ಆಗಿರಲ್ಲ ಸುಮಾರು ವರ್ಷದ ತನಕ. ಅದು ಪರೀಕ್ಷೆ ಮಾಡ್ಲಿಕ್ಕೆ ಹೋದರೂ ಸಹಿತ ಕೊನೆಗೆ ಏನೂ ಮಾಡಲಿಕ್ಕೂ ಆಗಲ್ಲ ಅಂತ ಒಂದು ಸಿಚುವೇಶನ್ ಇರುತ್ತೆ. ಸೊ ಆಭರಣ ಚಿನ್ನ ಏನೇ ಫಾರ್ಮ್ ಅಥವಾ ಒಂದು ಫಿಸಿಕಲ್ ಫಾರ್ಮಲ್ಲಿ ಏನೇ ಇದ್ರೂ ಸಹಿತ ಒಂದು ಈ ಥರ ಒಂದು loss ಕೂಡ ಆಗ್ತಾ ಇರುತ್ತೆ. ಸೊ ಮತ್ತು ಡೆಡ್ ಮನಿ ಥರ ಒಂದು ಮನೆಯಲ್ಲೇ ಕೂತಿರುತ್ತೆ, ಅದೇನು ಪ್ರಯೋಜನ ಇಲ್ಲ. ಲಾಕರಲ್ಲೂ ಇಡೋಕ್ಕಾಗಲ್ಲ, ಮನೆಯಲ್ಲೂ ಇಡೋಕ್ಕಾಗಲ್ಲ, ಒಂದು ಬೀದಿಲಿ ಪ್ರದರ್ಶನ ಮಾಡಲಿಕ್ಕೂ ಆಗಲ್ಲ. ಸೊ ಈ ರೀತಿಯ ಒಂದು ಎಷ್ಟು ಬೇಕೋ ಅಷ್ಟು ಮಾತ್ರ ಚಿನ್ನ ಮಾಡಿಸ್ಕೊಳ್ಳಿ. ಅಗತ್ಯಕ್ಕಿಂತ ಮಾಡಿಸ್ಕೊಳೋದು ಒಂದು ಫೂಲಿಶ್ನೆಸ್ ಅಂತ ಅನ್ಸುತ್ತೆ ನನಗೆ. ಅದಲ್ಲದೆ ಇದ್ರದ್ದು ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನು ಸಹ ಬರುತ್ತೆ ಇದು. ಸೊ ಈ ಥರ ಏನೇ ಬಂದರೂ, ಟ್ರಾನ್ಸ್ಫರ್ ಆದರೂ ಮೇಕಿಂಗ್ ಚಾರ್ಜ್ ಇರುತ್ತೆ, ಇನ್ನೊಂದಿರುತ್ತೆ, ಮತ್ತೊಂದಿರುತ್ತೆ. ಸೊ ಅಲ್ಟಿಮೇಟ್ಲಿ ಫಿಸಿಕಲ್ ಫಾರ್ಮಲ್ಲಿ ಇರೋದು ಒಂದು ಲಾಸೇ. ಫಿಸಿಕಲ್ ಫಾರ್ಮ್ ಬಿಟ್ಟು ಇನ್ನೇನು ಮಾಡ್ಬೋದು? ಈಗಂತೂ ಸ್ಮಾರ್ಟ್ ಯುಗ, ಡಿಜಿಟಲ್ ಯುಗ. ಸೊ ಏನು ಮಾಡ್ಬೋದು ಡಿಜಿಟಲ್ ಫಾರ್ಮಲ್ಲಿ? ಸೊ ಬೇರೆ ಬೇರೆ ಥರ ಆಪ್ಷನ್ಸ್ ಇದೆ ಇವತ್ತಿನ ದಿವಸ. ಫಿಸಿಕಲ್ ಚಿನ್ನ ಇದ್ದರೆ ಮಾತ್ರ ಚಿನ್ನ ಅಲ್ಲ, ಒಂದು ಡಿಜಿಟಲ್ ಫಾರ್ಮಲ್ಲಿ ಅದು ಮೂರು ವೆರೈಟಿ ಇದೆ ಮೇಯ್ನಾಗಿ. ಒಂದು mutual fund, ಇನ್ನೊಂದು mutual fund ಥರದ ETF, exchange trade fund, gold ETFಸ್ಗಳು. ಇನ್ನೊಂದು ಈಗೆಲ್ಲ ಬಂದಿರೋ ಸಾವರಿನ್ ಗೋಲ್ಡ್ ಬಾಂಡ್, ರೀಸೆಂಟಾಗಿ ಒಂದು ಲಾಂಚ್ ಮಾಡಿರೋದು, ಒಂದು 5-6 ವರ್ಷದಿಂದ ಈಚೆ ಆಗಿದೆ. ಇದು ಮುಖ್ಯವಾಗಿ sovereign gold bond last February launch ಆಯಿತು. ಇದು ವರ್ಷಕ್ಕೊಂದ್ಸಲಿ ಬರುವಂಥದ್ದು. ಸೊ ಇದು ಲಾಕ್ ಇನ್ ಪೀರಿಯಡ್ ಇರೋದು ಒಂದು ಡಿಸ್ಅಡ್ವಾಂಟೇಜ್ ಕೂಡ. ಇದಲ್ಲದೆ ಒಂದು ಡಿಜಿಟಲ್ ಗೋಲ್ಡ್ ಫಾರ್ಮಲ್ಲೂ ಒಂದು ಇದು Paytm gold ಅಂತ ಇರುತ್ತೆ, ಗುಲ್ಲಕ್ ಅಂತಿದೆ, ಮತ್ತು MMTC ಅವ್ರದ್ದು ಸಹಿತ ತೊಗೊಬೋದು. ಸ್ಟಾರ್ಟಿಂಗ್ ಫ್ರಮ್ 1 ರುಪಿಯಿಂದ ಸ್ಟಾರ್ಟ್ ಮಾಡ್ಬೋದು. ಬಟ್ MMTC ಅಂತ ತೊಗೊಂಡ್ರೆ ಮಿನಿಮಮ್ ನೀವು ಗ್ರಾಮ್ಸ್ ಲೆಕ್ಕದಲ್ಲಿ ಇಲ್ಲ ಅಂದರೆ ಒಂದು ರುಪೀಸ್ ಇನ್ ಟರ್ಮ್ಸ್ ಆಫ್ 5,000 ಈ ಥರ ಎಲ್ಲ ತೊಗೊಬೇಕಾಗತ್ತೆ. ಸೊ ನಿಮಗೆ ಇಲ್ಲಿ ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಕಾಣಿಸ್ತಿರ್ಬೋದು. ಒಂದು ಫಿಸಿಕಲ್ ಫಾರ್ಮ್ದು ಆಲ್ರೆಡಿ ಹೇಳಿದ್ದೀನಿ, ಫಿಸಿಕಲ್ ಗೋಲ್ಡ್ ಏನೇ ಮಾಡಿದ್ರು ಲಿಕ್ವಿಡಿಟಿ ಕಷ್ಟ, ಸಡನ್ನಾಗಿ ಸೆಲ್ ಮಾಡೋಕ್ಕಾಗಲ್ಲ. ಲೋನ್ ತೊಗೊಬೋದು, ಒಂದು ಅಡ್ವಾಂಟೇಜ್ ಅಂದರೆ ಲೋನ್ ತೊಗೊಬೋದು ಅಷ್ಟೇ, ಇನ್ನೇನು ಮಾಡ್ಲಿಕ್ಕೆ ಆಗಲ್ಲ. ಅರ್ಜೆಂಟಾಗಿ ಲೋನ್ ತೊಗೊಂಡ್ರು ಸಹಿತ ಒಂದು ಎಕ್ಸ್ಟ್ರಾ ಮನಿ ನೀವು ಆಮೇಲೆ ಪೆನಾಲ್ಟಿ ಮೀನ್ಸ್ ಇಂಟ್ರೆಸ್ಟ್ಗೆ ಅಂತ ಹೋಗ್ತಾ ಇರುತ್ತೆ. ಇಲ್ಲಿ ಗೋಲ್ಡ್ ETF ಮತ್ತು ಗೋಲ್ಡ್ ಫಂಡ್ ನೋಡಿದಾಗ ಇದು fund of fund gold fund ಅಂದರೆ ಮುಖ್ಯವಾಗಿ ಗೋಲ್ಡ್ ಎಕ್ಸ್ಚೇಂಜ್, ಮೇಯ್ನ್ ಗೋಲ್ಡ್, ನಿಮ್ಮ ಗೋಲ್ಡ್ ಕರೆನ್ಸಿಗಳು ಏನು ಎಕ್ಸ್ಚೇಂಜ್ ಆಗ್ತವೆ, ಗೋಲ್ಡ್ ರೇಟು MCX ಅಲ್ಲಿ ಇರ್ಬೋದು ಗೋಲ್ಡ್, ಅಥವಾ US level ಯಾವುದೇ ಇರ್ಬೋದು, ಅದರದ್ದು ರಿಲೇಟೆಡ್ ಆಗಿ ಗೋಲ್ಡ್ ಫಂಡ್ ಬಂದಿರುವಂಥದ್ದು. ಗೋಲ್ಡ್ ETF ಅದೇ ಥರ ವರ್ಕ್ ಆಗುವಂಥದ್ದು. ಇಲ್ಲಿ ಎಕ್ಸ್ಚೇಂಜ್ ಟ್ರೇಡ್ ಫಂಡ್. ಬಟ್ ಇಲ್ಲಿ ಒಂದು advantage of gold ETF ಅಂದರೆ ಗೋಲ್ಡ್ ಫಂಡ್ ಕಂಪೇರ್ ಮಾಡಿದ್ರೆ ಒಂದು ಕೆಲವೆಲ್ಲ ಕಡಿಮೆ ಪ್ರೈಸಲ್ಲಿ ಇದ್ದಾವೆ, ಕೆಲವು ಜಾಸ್ತಿ ಇದೆ. ಬಟ್ ಇಲ್ಲಿ ಲಾಕ್ ಇನ್ ಪೀರಿಯಡ್ ಎರಡು ಆಲ್ಮೋಸ್ಟ್ ಈಕ್ವಲ್ ಇದೇ ಇರುತ್ತೆ. ನೀವೊಂದು ಕಂಪ್ಯಾರಿಸನ್ ಕೂಡ ನಾನು ತೋರಿಸ್ತೀನಿ. ಗೋಲ್ಡ್ ETFಗೂ ಗೋಲ್ಡ್ ಫಂಡ್ಗೂ ಅಷ್ಟೊಂದು ಡಿಫ್ರೆನ್ಸ್ ಇಲ್ಲ. ಕೆಲವು ಗೋಲ್ಡ್ ETF ಅಲ್ಲಿ ಕೆಲವು ಕಂಪ್ನೀಸ್ ನಿಪ್ಪಾನ್ ಇರ್ಬೋದು, LIC ಇರ್ಬೋದು, ಕೋಟಕ್ ಇರ್ಬೋದು, ಈ ರೀತಿಯಾಗಿ ಒಂದು ಬೇರೆ ಬೇರೆ ಕಂಪ್ನೀಸು ಆಯಾ trading ಇದರಲ್ಲಿ ಮಾರ್ಕೆಟಲ್ಲಿ ಸೆಲ್ ಮಾಡುವಂಥದ್ದು ಇದೆಲ್ಲ ಇದೆ. ನೀವು ಡಿಮ್ಯಾಟ್ ಇದಕ್ಕೆ ಮುಖ್ಯವಾಗಿ ಬೇಕಾಗುತ್ತೆ. ಗೋಲ್ಡ್ ETF ಅಥವಾ ಗೋಲ್ಡ್ ಫಂಡ್ ತೊಗೊಬೇಕಾದ್ರೆ ಇವನ್ SGB sovereign gold ಬಾಂಡ್ಗೂ ಡಿಮ್ಯಾಟ್ ಇದ್ರೆ ಬೆಟರು. ಬ್ಯಾಂಕ್ ಅಕೌಂಟಿಂದ SGB ಖರೀದಿ ಮಾಡ್ಬೋದು, ಬಟ್ ಡಿಮ್ಯಾಟ್ ಇದ್ದರೆ ಒಂದು ರೀತಿಯಲ್ಲಿ ಸೇಫ್. ಸೊ ಶೇರ್ trading ಅಲ್ಲದೆ ಈ ಥರ mutual fund ETFಸ್ಗಳ ಟ್ರೇಡ್ ಮಾಡಲಿಕ್ಕೋಸ್ಕರ ನೀವು ಡಿಮ್ಯಾಟ್ ಇಟ್ಕೊಳೋದು ಒಂದು ರೀತಿ ಅಡ್ವಾಂಟೇಜ್. ಸೊ ಇದ್ರದ್ದು ಕ್ಯಾಪಿಟಲ್ ಗೇನು ನಿಮ್ಗೆ ಲಾಂಗ್ ಟರ್ಮ್ಗೆ ಇಂಡೆಕ್ಸೇಷನ್ ಬೇಸಿಸ್ ಆಗಿರುತ್ತೆ ಕಂಪೇರ್ ಟು ಇದು ಬೇಸ್ ಇಯರ್ ಮತ್ತು ಇದ್ರದ್ದು ಆ ವರ್ಷ ಏನು ರನ್ ಆಗ್ತಿದೆ ಅದ್ರ ಮೇಲೆ ಒಂದು ಇಂಡೆಕ್ಸೇಷನ್ ಕ್ಯಾಲ್ಕುಲೇಟ್ ಮಾಡುವಂಥದ್ದು. ಸೊ ಇಲ್ಲಿ ಚಾರ್ಜಸ್ ಕಂಪೇರ್ ಮಾಡಿದ್ರೆ gold ETF very very low compare to gold fund. ಇಲ್ಲಿ ಫಂಡ್ ಮ್ಯಾನೇಜರ್ಗಳು ಚಾರ್ಜ್ ಮಾಡ್ತಾರೆ ಗೋಲ್ಡ್ ಫಂಡಲ್ಲಿ. ಈ ಕಂಪ್ನೀಸ್ ಗೋಲ್ಡ್ ಮ್ಯಾನೇಜ್ ಮಾಡ್ತಾ ಇರ್ತಾರಲ್ಲ, ಅದು ಅವರು ಫಂಡ್ ಮ್ಯಾನೇಜರ್ ಅಥವಾ ಕಂಪ್ನಿ ಏನಿದೆ ಮ್ಯಾನೇಜ್ ಮಾಡುವಂಥದ್ದು, ಅವರು ಸ್ವಲ್ಪ ಜಾಸ್ತಿನೇ ಚಾರ್ಜ್ ಮಾಡ್ತಾರೆ. ಹಾಗಾಗಿ ಒಂದು ಸ್ವಲ್ಪ ಗೋಲ್ಡ್ ETFಗಿಂತ ಗೋಲ್ಡ್ ಫಂಡು ನಿಮಗೆ ಲೋಡ್ಸ್ ಜಾಸ್ತಿ ಬೀಳುತ್ತೆ. ಮತ್ತು ಸೆಲ್ ಗೋಲ್ಡ್ ಫಂಡ್ಗೆ ನಿಮಗೆ ಅಪ್ ಟು 3 o'clock ಈ ಥರ ಎಲ್ಲ ಕಾಯಬೇಕಾಗುತ್ತೆ. ಯಾಕಂದರೆ ಇದು ಪ್ಯೂರ್ ಒಂಥರ mutual fund ಥರನೇ ವರ್ಕ್ ಆಗೋದು. ಬಟ್ ಗೋಲ್ಡ್ ETF ಅಲ್ಲಿ ನಿಮ್ಮದು ಜಸ್ಟ್ ಲೈಕ್ 9:15ಕ್ಕೆ ಏನು ಓಪನ್ ಆಗುತ್ತೆ ಮಾರ್ಕೆಟು, ಅಪ್ ಟು 3:30 ತನಕ ನೀವು ಸೆಲ್ ಮಾಡ್ಕೊಬೋದು. ಜಸ್ಟ್ ಲೈಕ್ ಸ್ಟಾಕ್ ಥರನೇ ವರ್ಕ್ ಆಗುವಂಥದ್ದು ಇದು. ಸೊ ಗೋಲ್ಡ್ ETF ಅಲ್ಲೂ ಯಾವ್ದು ಕಡಿಮೆ ಸಿಗುತ್ತೆ ಅಂತ ನೋಡಿ ಒಂದು ಸೇಲ್ ಮಾಡೋದು, ಬೈ ಮಾಡೋದು ಈ ಥರ ಮಾಡ್ಕೊಳ್ಳಿ. ಮಾರ್ಕೆಟ್ ಬಿತ್ತು ಅಂದಾಗ ಬೈ ಮಾಡೋಕ್ಕೆ ಹೋಗಿ ಆದಷ್ಟು ಆಯಾ ದಿವಸದ್ದು. ನಾನು ಲಾಸ್ಟ್ ವಿಡಿಯೋ ನನ್ನ ಕ್ಲಾಸ್ಗಳಲ್ಲೂ ಸಹ ಹೇಳಿದ್ದೀನಿ, ETFಸ್ನ ಖರೀದಿ ಯಾವಾಗ ಮಾಡಬೇಕು ಅಂದರೆ ಒಂದು ದಿವಸದಲ್ಲಿ 2ರಿಂದ 3% ಬೀಳ್ತಾ ಇದೆ ಅಂದರೆ, ಆ ದಿವಸ ಬಿದ್ದಿದೆ ಅಂದರೆ, ಹಿಂದಿನ ದಿವಸ ಬಿದ್ದಿದ್ರು ಓಕೆ, ಅದು ಬಿದ್ದಿದ್ರೆ ಅಂದರೆ ಆವಾಗ ನೀವು ಅದನ್ನು ಬೈ ಮಾಡಬೇಕಾಗತ್ತೆ. ಒಂದು ಇನ್ ಕೇಸ್ ನೀವು ಬೈ ಮಾಡಿದ್ದಕ್ಕಿಂತ 5% 6% ಜಾಸ್ತಿ ಸಿಕ್ತು ಅಂದ್ಕೊಳ್ಳಿ, ಇಮಿಡಿಯೇಟ್ ಸೆಲ್ ಮಾಡಿಬಿಡಿ. ಲಾಂಗ್ ಟರ್ಮ್ಗೆ ಅಂತ ಕಾಯ್ತಾ ಕೂತ್ಕೊಂಬಿಡಿ. ಈ ಥರ ಮಾಡ್ತಾ ಇರೋದ್ರಿಂದ ನಿಮಗೆ ಕನಿಷ್ಠ ವಾರ್ಷಿಕವಾಗಿ ಏನಿಲ್ಲ ಅಂದರೂ 100% ತನಕ ಸಿಗೋ ಚಾನ್ಸಸ್ ಇದೆ. ಲಾಸ್ಟ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ 60 to 100% gain ಮಾಡಿದೆ. ಆ್ಯಕ್ಚುಲ್ ಆಗಿ ಗ್ರೋತ್ ಆಗಿರೋದು ನೀವು ನೋಡ್ದಂಗೆ ಒಂದು 10ರಿಂದ 15% ಇರ್ಬೋದು ಅಷ್ಟೇ. ಓವರ್ ಆಲ್ ಮಾರ್ಕೆಟ್ ಒಂದು 1960ಯಿಂದ ನೋಡಿದ್ರೆ ಪರ್ ಇಯರ್ 8% ಆ್ಯಾವ್ರೇಜಲ್ಲೇ ಓಡಿರೋದು gold rate. But still gold ETF ಅಲ್ಲಿ ನಿಮಗೆ ಅಡ್ವಾಂಟೇಜ್ ಅದು ಹೇಳೋದ್ನಲ್ಲ, ಸ್ಕೇಲ್ಪಿಂಗ್ ಮಾಡ್ಕೊಬೋದು ಅಂತ ಹೇಳ. ಸೊ ಹೈ ಹೋದಾಗ ಸೆಲ್ ಮಾಡೋವಂಥದ್ದು, ಲೋ ಬಂದಾಗ ಬೈ ಮಾಡ್ತಾ ಇದ್ದಾಗ, ಈ ಥರ ಮಾಡಿ ಬೈ ಸೆಲ್ ಮಾಡ್ತಾ ಇದ್ದಾಗ ಒಂದು ಅಡ್ವಾಂಟೇಜು ನಿಮಗೆ ಗೇನ್, ಎಕ್ಸ್ಟ್ರಾ profit ಬುಕ್ ಮಾಡ್ಕೊಬೋದು. ಸೊ ಮುಖ್ಯವಾಗಿ ಇಲ್ಲಿ ಹೇಳ್ದಂಗೆ gold ETF very cheap and very liquidity wise ತುಂಬ ಸಿಂಪಲ್ಲು. ಮಿಕ್ಕಿದೆಲ್ಲ ಇದೆ. ಇನ್ ಡಿಜಿಟಲ್ ಗೋಲ್ಡ್ ಆ್ಯಕ್ಚುಲಾಗಿ ನಾನು I am against that. Physical gold totally against. So ಈ ರೀತಿಯಾಗಿ ನೀವು ಹೇಳ್ತಾ ಇದ್ದೆ ಕಂಪೇರ್ ಮಾಡೋಕ್ಕೆ ಒಂದು ಇಲ್ಲಿ ನಾವು ಕಾಣ್ತಿರ್ಬೋದು. ಇದು ವೆಬ್ಸೈಟ್ ಬಂದ್ಬಿಟ್ಟು ಒಂದು ಬ್ಲಾಗ್ ಸ್ಪಾಟಲ್ಲಿ ನನ್ನ ಕಸಿನ್ನೇ ನಟರಾಜ್ ಉಪಾಧ್ಯಾಯ ಅನ್ನೋರು ಮಾಡಿದ್ದಾರೆ. ಇಲ್ಲಿ ಮಂತ್ಲಿ ಲಾಸ್ಟ್ ಮಂತ್ದು ಪರ್ಫಾರ್ಮೆನ್ಸ್ ನೋಡಿದ್ರೆ ಒಂದು 18% ತನಕ ಹೈಯೆಸ್ಟ್ ಕೊಟ್ಟಿದೆ. ಓವರ್ ಆಲ್ 3 ಮಂತ್ಸ್ ರಿಟರ್ನ್ ನಿಮ್ಗೆ 13% ಹೈಯೆಸ್ಟ್ ಕೊಟ್ಟಿರೋದು. 6 ಮಂತ್ಸ್ ನೋಡಿದ್ರೆ 26% ತನಕ ಕೊಟ್ಟಿದೆ. ಈ ರೀತಿಯಾಗಿ 1 ಇಯರ್ ರಿಟರ್ನ್ ನೋಡಿದ್ರೆ ನೋಡಿ, ಮ್ಯಾಕ್ಸಿಮಮ್ 16% ಅಷ್ಟೇ ಕೊಟ್ಟಿರೋದು. ಸೊ ಈ ರೀತಿಯಾಗಿ ಒಂದು ಪ್ಲಸ್ ಮೈನಸ್ಸು ಹೋದಾಗ ಅಡ್ವಾಂಟೇಜ್ ತೊಗೊಂಡು ನೀವು ಗೇನ್ ಮಾಡ್ಕೊಬೇಕು ETF ಅಲ್ಲಿ. ಸೊ ಈ ವೆಬ್ಸೈಟ್ ಬ್ಲಾಗ್ ಸ್ಪಾಟ್ನ ನೀವು ಫಾಲೋ ಮಾಡಿ. Weekly basis mutual fund performance ಸಹಿತ ನಿಮಗೆ ರಿಪೋರ್ಟ್ ಸಿಗುತ್ತೆ. ಆರ್ ನೀವು ವ್ಯಾಲ್ಯೂ ರಿಸರ್ಚ್ ವೆಬ್ಸೈಟಿಂದ ಸಹ ನೀವು ಆ ರಿಪೋರ್ಟ್ಸ್ನ ಜನ್ರೇಟ್ ಮಾಡ್ಕೊಬೋದು. ಸೊ ಈ ವಿಡಿಯೋನ ಲೈಕ್ ಮಾಡಿದ್ರೆ ದಯವಿಟ್ಟು ಲೈಕ್ಸ್ ಬಟನ್ ಒತ್ತಿ. ಮತ್ತೆ ಮತ್ತೆ ಹೆಚ್ಚಿನ ಮಾಹಿತಿಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಬರ್ತದೆ. ಸಬ್ಸ್ಕ್ರೈಬ್ ಮಾಡೋಕ್ಕೆ ಮತ್ತಷ್ಟು ಜನರಿಗೆ ಸಹಾಯ ಮಾಡಿ ಮತ್ತು ಮಾಹಿತಿಯನ್ನು ಹಂಚ್ಕೊಳ್ಳಿ. ನೀವು ಶ್ರೀಮಂತರಾಗಿ ಇತರರನ್ನು ಶ್ರೀಮಂತರಾಗಿ ಮಾಡಿಸಿ. ಧನ್ಯವಾದಗಳು. ಮತ್ತೊಮ್ಮೆ ಸಿಗೋಣ.